ಇವಾಗ ಹೊರಡ್ತಾ ಇದ್ದೀವಿ ನಮ್ಮೂರಿಗೆ. ಸೊ ನಾನು ಅವಾಗಲೇ ಹೇಳಿದ್ನಲ್ಲ ಅಕ್ಕನೂ ಕೂಡ ಬರ್ತಾಳೆ ಅಂತ, ಅವಳು ಕೂಡ. ನಾನು ಬಂದು ದೀಪನ ಕೂಡ ಅಂಟಿಸಾಯಿತು. ಶಿವನ ಅಮ್ಮನ ಬಿಟ್ಬಿಟ್ಟು ಬರೋಕ್ಕೆ ಶಿವ ಹೋಗಿದ್ದಾರೆ, ಇವಾಗ ನಾನು ಹೋಗಬೇಕು. ಸೊ ನಾನು ಕೂಡ ಬಂದು ಅಮ್ಮ ಎಲ್ಲನೂ ಮನೆ ರೆಡಿ ಮಾಡ್ಕೊಂಡಿದ್ರು. Hi guys, welcome back to Kavya Shivadas Kannada vlog.
Satyabhama Satyabhama ಕೋಪವೇನೆ ನನ್ನಲ್ಲಿ.
So ಇವತ್ತಿನ ವ್ಲಾಗ್ನ ಕೂಡ ನಮ್ಮ ಅಕ್ಕರ ಮನೆಯಿಂದಲೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೇನು ಟೂ ಡೇಸ್ ಆಯಿತು ಬಂದು. ಸೊ ಇವಾಗ ಹೋಗಬೇಕು. ಸೊ ನಾನಂತೂ ರೆಡಿಯಾಗಿ ಆಯಿತು. ಇವಾಗ ನಮ್ಮ ಅಕ್ಕನೂ ಕೂಡ ಬರ್ತಾಳೆ, ಅವಳಿಗೂ ಸ್ವಲ್ಪ ಏನೋ ಊರಲ್ಲಿ ಕೆಲಸ ಇದೆ ಅಂತೇಳಿ. ಸೊ ಅಕ್ಕನೂ ಕೂಡ ಬರ್ತಾಳೆ. ಇವಾಗ ನಾನು ಅಕ್ಕ ಇಬ್ಬರೂ ಕೂಡ ಹೊರಡಬೇಕು. ಟಿಫನ್ನ ತಿನ್ಕೊಂಡು ದಿಲ್ಲನೂ ಕೂಡ ಸ್ಕೂಲ್ಗೆ ಹೋದ, ಸ್ಕೂಲ್ಗೆ ಬಿಟ್ಬಿಟ್ಟು ಬಂದು ಇವಾಗ ತಾನೆ. ಸೊ ಅಷ್ಟೊತ್ತಿಗೆ ನಾನು ಕೂಡ ರೆಡಿಯಾದೆ. ಸೊ ಬನ್ನಿ ಹೊರಡೋಣ. ಸೊ ಇನ್ನೂ ಇಲ್ಲ, ಟಿಫನ್ ಎಲ್ಲ ತಿನ್ಕೊಂಡು ಆಮೇಲೆ ಹೋಗಬೇಕು. ಇನ್ನು ನಾನು ಕೂಡ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೋಬೇಕು. ಟಿಫನ್ಗೆ ಏನು ಮಾಡಿದ್ದಾರೆ ನೋಡೋಣ. ಸೊ ರೊಟ್ಟಿ, ಟೊಮೊಟೊ ಗೊಜ್ಜು. ಸೊ ಇನ್ನು ತಿನ್ಕೊಂಡು ಹೊರಡೋದೇನೆ. ಇನ್ನು ನಮ್ಮ ಮನೆಯಿಂದನೇ ವ್ಲಾಗ್ ಬರುತ್ತೆ. ಸೊ ಇದೇ ಲಾಸ್ಟ್ ವ್ಲಾಗು ನಮ್ಮ ಅಕ್ಕರ ಮನೆಯಲ್ಲಿ ಮಾಡೋದು. ಇನ್ನು ನೆಕ್ಸ್ಟ್ ನಾಳೆಯಿಂದ ನಮ್ಮ ಮನೆ ವ್ಲಾಗ್. ಇವಾಗ ರೊಟ್ಟಿ ಟೊಮೊಟೊ ಗೊಜ್ಜು ತಿನ್ನುವ. ಹಾಕಿ ಮುಡುಗ್ಬಿಟ್ಟವಳೆ, ಬಿಸಿನೇ ಇಲ್ಲ. ಇವಾಗ ನಾವು ಹೊರಡ್ಬೇಕಲ್ಲ ಊರಿಗೆ, ಅದಕ್ಕೆ. ಟೊಮೊಟೊ ಗೊಜ್ಜು ಖಾರ ಖಾರವಾಗಿ ಚೆನ್ನಾಗಿದೆ. ಅದೇನು ಇವತ್ತು ಬೆಳಗ್ಗೆನೆ ರೊಟ್ಟಿ ಎಷ್ಟು ಪುರ್ಸತ್ತ, ಬೆಳಗ್ಗೆನೆ ರೊಟ್ಟಿ. ಓ ಇವಾಗ ಹೊರಡ್ತಾ ಇದ್ದೀವಿ ನಮ್ಮೂರಿಗೆ. ಸೊ ನಾನು ಅವಾಗಲೇ ಹೇಳಿದ್ನಲ್ಲ ಅಕ್ಕನೂ ಕೂಡ ಬರ್ತಾಳೆ ಅಂತ, ಅವಳು ಕೂಡ ಬಂದಿದ್ದಾಳೆ. ಸೊ ಇವಾಗ ಬಸ್ಸಲ್ಲಿ ಹೊರಡೋದು. ಸೊ ಬನ್ನಿ ಹೊರಡೋಣ. ಸಿಕ್ತು. ಸೊ ಇವಾಗ ಹೋಗ್ತಾ ಇದ್ದೀವಿ. ಅಶ್ವಮೇಧ ಬಸ್ಸೇ ಸಿಕ್ತು, ಬೇಗನೂ ಕೂಡ ಹೋಗ್ತೀವಿ. ಗೈಸ್, ನಾನು ಇವಾಗ ಮನೆಗೆ ಬಂದೆ. ಅಕ್ಕ ಹಂಗೆ ಊರಿಗೆ ಹೋದ್ಲು, ಅವಳಿಗೇನೋ ಕೆಲಸ ಇದೆ ಅಂತ ಹೇಳಿದ್ನಲ್ಲ, ಸೊ ಅವಳು ಹಂಗೆ ಊರಿಗೆ ಹೋದ್ಲು. ನಾನಿವಾಗ ಮನೆಗೆ ಬಂದು ಹೋಗಬೇಕು. ಇವಾಗ ಹೋಗಿ ಸ್ನಾನ ಮಾಡ್ಕೊಂಡು ಹೋಗ್ಬೇಕು. ಗುಂಡು ಬರೀಲಿ ಬಾ.
ಹಾಂ, ಎಲ್ಲೋದ ಶಿವು? ಹುಡುಕ್ತಾ ಇದೆ ನೋಡಿ. ಶಿವು ಇಲ್ಲ ಅಂತಂದರೆ. ಸೊ ಇವಾಗ ಸ್ನಾನ ಮಾಡ್ಕೊಂಡು ದೇವಸ್ಥಾನ ಹತ್ರ ಹೋಗ್ಬೇಕು. ವೀಡಿಯೋನ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಸೊ ಇನ್ನು ನಮ್ಮ ಮನೆಯಿಂದ ವೀಡಿಯೋ ಬರುತ್ತೆ. ಟೂ ಡೇಸಿಂದ ಅಕ್ಕರ ಮನೇಲಿ ಇದ್ದು ಇವಾಗ ಮನೆಗೆ ಬಂದರೆ ಬೇಜಾರಾಗ್ತಿದೆ. ಸೊ ನಾವಂತೂ ಅವ್ರ ಮನೆಗೆ ಹೋಗ್ಬಿಟ್ಟು ಫುಲ್ಲು ತಿರುಗಾಡೋದೇನೆ, ಮನೇಲೇ ಇರಲ್ಲ, ನಿದ್ದೆನೂ ಇಲ್ಲ ಸರಿಯಾಗಿ. ಸೊ ಇನ್ನು ಇವಾಗ ಸ್ನಾನ ಮಾಡ್ಕೊಂಡು ಹೋಗ್ಬೇಕು. ಏನಿಲ್ಲ ಅಂದರೆ ರೂಮ್ ನೋಡಿ, ಇವನು ಇಲ್ಲೆಲ್ಲ ಹೂವು ಚೆಲ್ಲಿ ಅವ್ನು ಬೆಡ್ ತಗೊಂಡೋಗಿ ಅಲ್ಲಿ ಬಿಸಾಕಿ ಫುಲ್ಲು ಗಲೀಜ್. ಟೂ ಡೇಸ್ ಇಲ್ಲ ಅಂತಂದರೆ ಎಷ್ಟು ಗಲೀಜು ಮಾಡ್ತಾರೆ ನೋಡಿ. ಫುಲ್ಲೆಲ್ಲ ಕ್ಲೀನ್ ಮಾಡಬೇಕು. ಸೊ ನಾನು ಕೂಡ ಫ್ರೆಶ್ ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಬೇಕು, ನಮ್ಮ ದೇವಸ್ಥಾನಕ್ಕೇ. ಸೊ ಮತ್ತೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್. ಅಮ್ಮ ಆಲ್ರೆಡಿ ಮನೆ ಮುಂದೆ ಎಲ್ಲ ರಂಗೋಲಿ ಬಿಟ್ಟು ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ರು. ಸೊ ನಾನು ಬಂದು ದೀಪನ ಕೂಡ ಅಂಟಿಸಾಯಿತು. ಶಿವನ ಅಮ್ಮನ ಬಿಟ್ಬಿಟ್ಟು ಬರೋಕ್ಕೆ ಶಿವ ಹೋಗಿದ್ದಾರೆ, ಇವಾಗ ನಾನು ಹೋಗಬೇಕು. ಸೊ ನಾನು ಕೂಡ ಬಂದು ಅಮ್ಮ ಎಲ್ಲನೂ ಮನೆ ರೆಡಿ ಮಾಡ್ಕೊಂಡಿದ್ರು. ಸೊ ಬಂದು ದೀಪನ ಅಂಟಿಸಾಯಿತು. ಸೊ ಇವಾಗ ದೇವಸ್ಥಾನ ಹತ್ರ ಹೋಗಬೇಕು. ಸೊ ದೀಪನೂ ಕೂಡ ಅಂಟಿಸಿದ್ದಾಯಿತು, ಪೂಜೆನೂ ಕೂಡ ಆಯಿತು. ಎಲ್ಲ ಹಾಕ್ಕೊಂಡಿದ್ದಾರೆ. ಸೊ ಇವಾಗ ದೇವಸ್ಥಾನಕ್ಕೆ ಹೋಗಬೇಕು. ಸೊ ಬನ್ನಿ, ಪೂಜೆ ಸ್ಟಾರ್ಟ್ ಆಗ್ಬಿಟ್ಟಿದೆ ಅಂತ ಅನ್ಸುತ್ತೆ ಆಗಲೇ. ನಾನು ಇವಾಗ ಹೊರಡ್ತೀನಿ. ದೇವಸ್ಥಾನಕ್ಕೆ ಹೋಗಿ ಪೂಜೆನೂ ಕೂಡ ಮಾಡಿಸ್ಕೊಂಡು ಬಂದಿದ್ದಾಯಿತು. ಸೊ ನೋಡಿ ಬಿಟ್ಟು ಹಾಂ ಇವಾಗ ಊಟ ಮಾಡಬೇಕು. ನೋಡೋಣ ಅಮ್ಮ ಏನು ಮಾಡಿದೆ ಅಂತ. ಮೊಸರನ್ನ ಅಪ್ಪ, ಈ ಬಿಸಿಲಿಗಂತೂ ಇದೇ ಬೆಸ್ಟು ಅಂತ ಅನಿಸುತ್ತೆ. ಎಷ್ಟು ಬಿಸಿಲು ಅಲ್ವಾ. ಈರುಳ್ಳಿ ಕೊತ್ತಂಬರಿ ಸೊಪ್ಪೆಲ್ಲ ಅಲ್ಲ ಹಾಕೈತಮ್ಮ. ಸೊ ಬನ್ನಿ ಇವಾಗ ಊಟ ಮಾಡೋಣ.
ದೇವಸ್ಥಾನದಿಂದ ಬಂದು ಹಂಗೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬಿಟ್ಟಿದ್ದೆ. ಇನ್ನು ಅಕ್ಕರ ಮನೆಗೆ ಹೋಗಿ ಎರಡು ದಿನದಿಂದ ಕರೆಕ್ಟಾಗಿ ನಿದ್ದೆನೇ ಇಲ್ಲ. ಮಲ್ಕೊಳ್ಳೋಷ್ಟಲ್ಲೇ ಒಂದು ಹನ್ನೆರಡು ಒಂದು ಗಂಟೆ ಆಗೋದು. ಮಾತಾಡ್ಕೊಂಡು ಅದು ಇದು ಮಾಡ್ಕೊಂಡು ಮಲ್ಕೊಳ್ಳೋದೆ. ಇನ್ನು ಬಸ್ಸಲ್ಲಿ ಬೇರೆ ಬಂದಿದ್ದಕ್ಕೂ ಅದಕ್ಕೂ ಬಂದು ತಲೆಗೆ ಸ್ನಾನ ಮಾಡಿದ್ಕೂ ಮತ್ತೆ ದೇವಸ್ಥಾನಕ್ಕೆ ಹೋಗಿ ಬಂದಿದ್ಕೂ ಒಳ್ಳೆ ನಿದ್ದೆ ಬಂತು. ಸೊ ಮೊಸರನ್ನನು ಕೂಡ ಬೀಳ್ತಲ್ಲ, ಸೊ ಚೆನ್ನಾಗಿ ನಿದ್ದೆ ಮಾಡಿದೆ. ಅದಾದ್ಮೇಲೆ ನೆಕ್ಸ್ಟ್ ಅಮ್ಮ ಹುಳ್ಳಿಕಾಳು ನೆನೆ ಹಾಕಿದ್ರು. ಸೊ ಮೊಳಕೆ ಕಟ್ಟಕ್ಕೆ ಅಂತೇಳಿ, ಅದಕ್ಕೆ ಮೊಳಕೆ ಕಟ್ಟೋಣ ಅಂತೇಳಿ ಈ ರೀತಿ ಬಿಕ್ಕಿಯಾಗಿ ಕಟ್ಟಿ ಇಡ್ತಾ ಇದ್ದೀನಿ. ಒಂದಿನ ನೆಂದಿರುವಂಥ ಹುಳ್ಳಿಕಾಳನ್ನ ಈ ರೀತಿ ಟೈಟಾಗಿ ಕಾಟನ್ ಬಟ್ಟೆಲಿ ಕಟ್ಟಿ ಮಡಗಿದ್ರೆ ಸೊ ನೈಟ್ ಬಿಟ್ಟು ನೆಕ್ಸ್ಟ್ ಡೇಗೆನೆ ಎಷ್ಟು ಚೆನ್ನಾಗಿ ಮೊಳಕೆ ಕಾಳು ಬಂದಿರುತ್ತೆ ಗೊತ್ತಾ. ಸೊ ಚೆನ್ನಾಗಿರುತ್ತೆ. ಸುಮ್ಮನೆ ಏನು ಇವಾಗೆಲ್ಲನೂ ಅದು ಮೊಳಕೆ ಕಾಳು ಮೇಕರು ಕೂಡ ಬಂದ್ಬಿಟ್ಟಿದೆ. ಅವಕ್ಕೆಲ್ಲದಕ್ಕಿಂತನೂ ನಾವು ಹಳೆ ಕಾಲದಲ್ಲಿ ಏನು ಮಾಡ್ತಿದ್ವಿ ಅದೇ ಬೆಸ್ಟ್ ಅಂತ ಅನ್ಸುತ್ತೆ. ಎಷ್ಟೆಷ್ಟು ಉದ್ದಕ್ಕೆ ಎಷ್ಟು ಚೆನ್ನಾಗಿ ಬಂದಿತ್ತು.
ಸೊ ಇದರಲ್ಲಿ ಸಾಂಬಾರು ಇಲ್ಲ ಉಪ್ಪು ಸಾಂಬಾರು ಏನಾದರೂ ಮಾಡ್ಕೊಳ್ಳೋಣ ಅಂತೇಳಿ ನೆನೆಸಿಟ್ಟೆ. ಇನ್ನು ಅದೆಲ್ಲ ಆಗಿದೆ. ನೈಟ್ ಊಟಕ್ಕೆ ಚಪಾತಿ ಮಾಡೋಣ ಅಂತೇಳಿ ಇಲ್ಲಿ ಚಪಾತಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಹಂಗೆ ಅಕ್ಕನೂ ಕೂಡ ಕಾಲ್ ಮಾಡಿದ್ಲು, ಅವಳ ಜೊತೆನೂ ಕೂಡ ಮಾತಾಡ್ಕೊಂಡು ಹಂಗೆ ಅಡುಗೆನೂ ಕೂಡ ಮಾಡ್ಕೊಂಡೆ. ಚಪಾತಿಗೆ ಕಾಂಬಿನೇಷನ್ ಆಗಿ ಇಲ್ಲಿ ಕುಂಬಳಕಾಯಿ ಪಲ್ಯನ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ಯಾವಾಗಾದ್ರೂ ಕುಂಬಳಕಾಯಿ ಪಲ್ಯ ಮಾಡಬೇಕು ಅಂದರೆ ಚಾಕಲ್ಲಿ ಕಟ್ ಮಾಡಿಬಿಡಿ. ಸೊ ಅದನ್ನ ಹೊಡೆದು ಆಮೇಲೆನೆ ಕಟ್ ಮಾಡ್ಕೊಳ್ಬೇಕು. ಸೊ ಹಂಗಂತಾರೆ ನಮ್ಮ ಅತ್ತೆನೂ ಕೂಡ ಅದನ್ನೇ ಹೇಳಿದ್ದು, ಹಾಗೆ ನಮ್ಮಮ್ಮನೂ ಕೂಡ ಅದನ್ನೇ ಹೇಳಿರೋದು. ಬಟ್ ರೀಸನ್ ಅಂತೂ ಕೇಳ್ಬಿಡಿ, ನನಗೂ ಗೊತ್ತಿಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಿತ್ತು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇನ್ನು ಕುಂಬಳಕಾಯಿನೂ ಕೂಡ ಕಟ್ ಮಾಡ್ಕೊಳ್ತೀನಿ. ಹಾಗೆಯೇ ಡಿಫ್ರೆಂಟ್ ಸ್ಟೈಲಲ್ಲಿ ಕುಂಬಳಕಾಯಿ ಪಲ್ಯನ ಮಾಡಿದ್ದೆ. ನಾರ್ಮಲ್ ಸ್ಟೈಲಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇದೊಂಥರ ಡಿಫ್ರೆಂಟ್ ಸ್ಟೈಲು, ಬಟ್ ಆ ಟೇಸ್ಟ್ಗಿಂತ ಈ ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಸೊ ಕುಂಬಳಕಾಯಿನ ಈ ರೀತಿ ಕಟ್ ಮಾಡಿಕೊಂಡು ಸ್ವಲ್ಪ ಅದು ಮುಳುಗುವಷ್ಟು ನೀರು, ಹಾಗೆಯೇ ರುಚಿಗೆ ತಕ್ಕಷ್ಟು, ಅಂದರೆ ಅದು ಬೇಯೋಕ್ಕೋಸ್ಕರ ರುಚಿ ಹಿಡ್ಕೊಳ್ಳಿ ಅಂತೇಳಿ ಸ್ವಲ್ಪ ಉಪ್ಪನ್ನ ಹಾಕಿ ಒಂದೇ ಒಂದು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು. ಸೊ ಆಮೇಲೆ ಇದನ್ನ ಒಗ್ಗರಣೆ ಕೊಟ್ಕೊಳ್ಳೋದು. ಆ ನಾವು ನಾರ್ಮಲ್ ಮಾಡೋದ್ಕಿಂತ ಅಕಸ್ಮಾತ್ ಕುಂಬಳಕಾಯಿ ತಂದು ಮರ್ತ್ಬಿಟ್ಟಿರ್ತೀರ, ಇಲ್ಲ ತಂದಾಗೇನೆ ಬಲ್ತ್ಕೊಬಿಟ್ಟಿತ್ತು ಅಂತಂದರೆ ಈ ರೀತಿ ಮಾಡಿ ನೋಡಿ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಸೊ ಹಂಗೇನೆ ನಾನಿಲ್ಲಿ ಒಗ್ಗರಣೆ ಕೊಟ್ಕೊಳ್ಳೋಕ್ಕೋಸ್ಕರ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ, ಕರಿಬೇವಿನ ಸೊಪ್ಪು, ಸಾಸಿವೆ, ಕಟ್ ಮಾಡಿ ಇಟ್ಕೊಂಡಿರುವಂಥ ಹಸಿರು ಮೆಣಸಿನ್ಕಾಯಿ ಹಾಗೆಯೇ ಈರುಳ್ಳಿನ ಹಾಕೊಂಡು ಚೆನ್ನಾಗಿ ಈರುಳ್ಳಿನ ಫ್ರೈ ಮಾಡ್ಕೊಳ್ಬೇಕು. ಸೊ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಇದು ಮಾಡಿ ಕೂಗಿಸ್ಕೊಂಡು ಇಟ್ಕೊಂಡಿರುವಂಥ ಕುಂಬಳಕಾಯಿನ ಹಾಕಿ ಈರುಳ್ಳಿ ಎಲ್ಲ ಮಿಕ್ಸ್ ಆಗೋಂಗೆ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಬೇಯಿಸ್ಕೊಂಡ್ರೆ ಸಾಕು. ಸಖತ್ ಟೇಸ್ಟಿಯಾಗಿರುವಂಥ ಕುಂಬಳಕಾಯಿ ಪಲ್ಯ ರೆಡಿ ಆಗುತ್ತೆ. ನಾನಿಲ್ಲಿ ಈರುಳ್ಳಿ ಬೇಯೋಕ್ಕೋಸ್ಕರ ಸ್ವಲ್ಪ ಉಪ್ಪನ್ನ ಹಾಕೊಳ್ತಾ ಇದ್ದೀನಿ. ನಾವು ಆಲ್ರೆಡಿ ಕುಂಬಳಕಾಯಿ ಬೇಕಾ ಬೇಯಬೇಕಾದ್ರೆ ಉಪ್ಪನ್ನ ಹಾಕೊಂಡಿದ್ವಿ. ಇಲ್ಲಿ ಈರುಳ್ಳಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಮಾತ್ರ ಉಪ್ಪನ್ನ ಹಾಕೊಂಡು ಇನ್ನು ಚೆನ್ನಾಗಿ ಈರುಳ್ಳಿನ ಫ್ರೈ ಮಾಡಿಕೊಂಡು ನೋಡಿ ಇವಾಗ ಕೂಗಿಸಿಟ್ಕೊಂಡಿರುವಂಥ ಕುಂಬಳಕಾಯಿನ ಹಾಕೊಂಡು ಕ್ಲೀನಾಗಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ ಸ್ವಲ್ಪ ಸಾಂಬಾರು ಪುಡಿ ಹಾಗೆಯೇ ಕಾಯಿ ತುರಿದಿರುವಂಥ ಕಾಯಿನೂ ಕೂಡ ಹಾಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಇತ್ತು ಅಂದರೆ ಸೇರಿಸ್ಕೊಬಿಡು ಸೇರಿಸ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಸೊ ಇವಾಗ ಕ್ಲೀನಾಗಿ ಎಲ್ಲನೂ ಕೂಡ ಮಿಕ್ಸ್ ಮಾಡಿಕೊಂಡ್ರೆ ಸಖತ್ ಟೇಸ್ಟಿಯಾಗಿರುವಂಥ ಕುಂಬಳಕಾಯಿ ಪಲ್ಯ ರೆಡಿ ಆಗುತ್ತೆ. ಸೊ ನಾನು ಮೊದಲೇ ಹೇಳ್ದಂಗೆ ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಚಪಾತಿನ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದೇನು ಎಲ್ಲರೂ ಬೆಳಗ್ಗೆ ಟಿಫನ್ ಮಾಡಿದ್ರೆ ಇವತ್ತು ನೈಟ್ ಮಾಡ್ಕೊಳ್ತಿದ್ದೀರ ಅನ್ಕೊಬಿಡಿ. ಇವಾಗಂತೂ ಸಿಕ್ಕಾಪಟ್ಟೆ ಬಿಸಿಲು. ಇನ್ನು ಈ ಬಿಸಿಲು ಟೈಮಲ್ಲಿ ಬೆಳಗ್ಗೆನೆ ಚಪಾತಿ ತಿಂದರೆ ಸಾಯಂಕಾಲ ತನಕ ನೀರು ಕುಡಿತಾನೆ ಇರಬೇಕು. ಒಬ್ಬೊಬ್ಬರಿಗೆ ಚಪಾತಿ ತಿಂದ್ರೂ ಕೂಡ ಒಂಥರ ಗಂಟ್ಲೆ ಗಂಟ್ಲೆಲ್ಲ ಒಂಥರ ಆಗುತ್ತೆ. ಅದಕ್ಕೆ ನಾವೇನು ಮಾಡ್ತೀವಿ, ಆಲ್ಮೋಸ್ಟ್ ನೈಟಲ್ಲೇ ಮಾಡ್ಕೊಬಿಡ್ತೀವಿ. ಸೊ ನೈಟಲ್ಲಿ ಮಾಡ್ಕೊಂಡ್ರೆ ಆರಾಮಾಗಿ ಮನೇಲೇ ಇರ್ತೀವಿ, ಹೊರಗಡೆ ಎಲ್ಲೂ ಹೋಗಲ್ಲ. ನೀರು ಎಷ್ಟು ಬೇಕಾದರೂ ನೀರು ಕುಡ್ಕೊಂಡು ಆರಾಮಾಗಿರ್ಬೋದು. ನೈಟಲ್ಲಿ ಅಷ್ಟು ದಾವು ಕೂಡ ಅನಿಸಲ್ಲ. ಬೆಳಗ್ಗೆ ಹೊತ್ತು ಇವಾಗಂತೂ ಸಿಕ್ಕಾಪಟ್ಟೆ ಬಿಸಿಲು, ಯಪ್ಪ ಎಷ್ಟು ಬಿಸಿಲು ಅಂದರೆ. ಸೊ ಅದಕ್ಕೆ ನಾನಿಲ್ಲಿ ಚಪಾತಿನ ಮಾಡ್ಕೊಳ್ತಾ ಇದ್ದೀನಿ ನೈಟು. ಇನ್ನು ಚಪಾತಿ ಹೊಸಿಬೇಕಾದ್ರೆ ಸ್ವಲ್ಪ ಮೈದಾನ ಯೂಸ್ ಮಾಡಿ ಹೊಸಿರಿ. ನಿಜವಾಗ್ಲೂ ತುಂಬಾ ಏನೋ ರೌಂಡ್ ಶೇಪಾಗಿ ಎಲ್ಲೂ ಕಿತ್ತೋಗ್ದೇನೆ ಚೆನ್ನಾಗಿ ಬರುತ್ತೆ. ಸೊ ಇನ್ನು ಇವಾಗ ಬನ್ನಿ ಚಪಾತಿ ಬೇಯಿಸ್ಕೊಂಡು ಬಿಸಿ ಬಿಸಿ ಚಪಾತಿ ಜೊತೆ ಕುಂಬಳಕಾಯಿ ಪಲ್ಯ ತಿನ್ನೋಣ, ಸಖತ್ತಾಗಿರುತ್ತೆ. ಸೊ ನೋಡಿ, ನಾನು ಫಸ್ಟ್ ಆಯಿಲ್ ಹಾಕಿ ಮಾಡಿದೆ. ನೆಕ್ಸ್ಟು ನಾವು ವಿತೌಟ್ ಆಯಿಲು ಕೂಡ ಮಾಡ್ಕೊಳ್ಬೋದು. ವಿತೌಟ್ ವಿತೌಟ್ ಆಯಿಲು ಕೂಡ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಎಷ್ಟು ಸ್ಮೂತಾಗಿ ಬಂದಿದೆ ಅಲ್ಲ ಚಪಾತಿ. ಸೊ ನಾವು ಯಾವ ರೀತಿ ಕಲಿಸ್ಕೊಳ್ತೀವಿ ಹಾಗೆಯೇ ಲಟ್ಟಿಸ್ಕೊಳ್ತೀವಿ, ಅದರ ಮೇಲೆ ಚಪಾತಿ ಚೆನ್ನಾಗೂ ಕೂಡ ಬೇಯುತ್ತೆ. ಸೊ ನೋಡಿ ಎಷ್ಟು ತೆಳುವಾಗಿ ಮಾಡಿಕೊಂಡ್ರೆ ಆಯಿಲ್ ಹಾಕೊಳ್ದೇನೂ ಕೂಡ ನಾವು ತಿನ್ಬೋದು. ಸೊ ಇನ್ನು ಊಟ ಎಲ್ಲ ಮಾಡ್ಕೊಂಡಿದ್ದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆಯೇ ಈ ವಿಡಿಯೋ ನಿಮಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.